So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ ಫನ್ ಇರುವಂಥ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಗಿಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಆ್ಯಂಡ್ ನಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಸಂಡೇ ಬೆಳಗ್ಗೆ ಅಂತ ಬಂದರೆ, ಆ ಪ್ರೋಮೋ ಅಂತ ಬಂದರೆ ಪಕ್ಕ ಗಿಲ್ಲಿದು ಫಿಕ್ಸ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಕಾವ್ಯ ಮತ್ತು ರಕ್ಷಿತಾ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೂಡ ಈ ಪ್ರೋಮೋ ಇದೆ, ಸಖತ್ ಫನ್ ಆಗಿದೆ ಅಂತ ಕೂಡ ಹೇಳ್ಬೋದು. ಸೊ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ ಗಿಲ್ಲಿ. ಏನೇನು ಓಡ್ತಾ ಇತ್ತು ತಲೆ?
ಏನಿರ್ಬೋದು?
ಬ್ರಾಸ್ಲೆಟ್ ಕಳ್ಸಿದಾರೆ ಸರ್.
ಅಣ್ಣ, ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತಣ್ಣ, ಬ್ರೇಸ್ಲೆಟ್ ಎಂಗೇಜ್ಮೆಂಟ್ ಕಣ ತಂದು ಕೊಡೋದು ನಮ್ಮ.
ಏ ಹೌದಾ?
ಸರ್, ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ, ಮೋಸ್ಟ್ಲಿ ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಹಾಕ್ಬಿಟ್ಟಿದೆ ಅದು.
ಅವರು ಹೇಳ್ತಾರೆ ಗಿಲಿ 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 ಅಂತ, ಬಟ್ ಆದ್ರೂ ಕೂಡ ಅವರು ಗಿಲಿ ಪಕ್ಕನೆ ಹೋಗಿ ಕುತ್ಕೊಳ್ತಾರೆ.
ಇದನ್ನೆಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ, ನಿಮಗಂತೂ ಸ್ವಲ್ಪ ಉರಿಯತ್ತೆ. ಹೆಂಗಾರ ಮಾಡಿ ಕಾವ್ಯ ಹೊರಗೆ ಕಳ್ಸ್ಬಿಟ್ರೆ ನಾನು ಗಿಲ್ಲಿ ಪಕ್ಕ ಕುತ್ಕೊಂಡ್ಬಿಡ್ತೀನಿ.
ಪಾಯಿಂಟ್
ಸೂಪರ್ ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಕಾಟ್ಲೆ ಗುರು. ಏನನ್ಸು ಗೈಸ್ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಬಿಗ್ ಬಾಸ್ ಮುಗಿತಾ ಇದೆ. ಯಪ್ಪ, ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ಟೈಮ್ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಗ್ತಿದೆ ಅಂತ ಅನಿಸುತ್ತೆ. ಬೆಳಗ್ಗೆ ಆಗೋದು ಮಾತ್ರ ಗೊತ್ತಾಗುತ್ತೆ, ನೈಟು ಎಷ್ಟು ಬೇಗ ಆಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ, ಹಂಗೆ ಹೋಗ್ತಾದೆ ಸ್ಪೀಡಾಗಿ. ನೋಡಿ, ವರ್ಷ ವರ್ಷ ಮುಗಿದು ಎಷ್ಟು ದಿನ ಆಯಿತು ಯಪ್ಪ. ಜಸ್ಟ್ ಒಂದು ಸಲ ತಲೆಗೆ ಬಂತು ಅಂದರೆ ಏನು ಈ ಲೆವೆಲ್ಗೆ ಹೋಗ್ತಿದೆ ಅಂತ ಅನಿಸ್ಬಿಡುತ್ತೆ. ನನಗೆ ಮಾತ್ರ ಹಾಗೆ ಅನ್ಸಿದ್ಯಾ, ನಿಮಗೂ ಹಾಗೆ ಅನ್ಸಿದ್ಯಾ ಹೇಳಿ ನೋಡೋಣ. ಜೊತೆಗೆ ಇಲ್ಲಿ ಬಿಗ್ ಬಾಸ್ ಅಂತ ಬಂದರೆ ಯಪ್ಪ, ಗಿಲ್ಲಿ ಈ ಸೀಸನ್ ಸಿಕ್ಕಾಪಟ್ಟೆ ಕಂಟೆಂಟ್ ಕೊಟ್ಬಿಟ್ಟಿದ್ದಾರೆ. ನಿಜ ಹೇಳಬೇಕು ಅಂದರೆ ಸುದೀಪಣ್ಣ ಮಾತುಗಳು ಕೇಳ್ತಿರ್ಬೇಕಾದ್ರೆ ಒಂದಂತೂ ಅರ್ಥ ಆಗುತ್ತೆ, ಈ ಸೀಸನ್ನ ಗಿಲ್ಲಿ ಯಾವ ಲೆವೆಲ್ ತಗೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಮೇಯ್ನಾಗಿ ಹೊರಗಡೆ ಗಿಲ್ಲಿಗೆ ಯಾವ ಥರ ಕ್ರೇಜ್ ಇದೆ ಆ್ಯಂಡ್ ಗಿಲ್ಲಿ ಯಾವ ಥರ ಆಟ ಆಡ್ತಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾವಾಗ ಕೂಡ ಸುದೀಪಣ್ಣ ಒಬ್ಬ ಕಂಟೆಸ್ಟೆಂಟ್ಗೆ ಈ ಲೆವೆಲ್ಗೆಲ್ಲ ಮಾತಾಡ್ತಿರಲಿಲ್ಲ. ಆ್ಯಂಡ್ ಇಷ್ಟು ಮಟ್ಟಿಗೆ ಮಾತಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಗಿಲ್ಲಿಯವರ ಕಾಂಟ್ರಿಬ್ಯೂಷನ್ ಮತ್ತು ಅವರ ಆಟ, ಅವರ ಸ್ಟ್ರಾಟಜಿ ಪ್ರತಿಯೊಂದು ಕೂಡ ಆ ಲೆವೆಲ್ಗಿದೆ ಅಂತಲೇ ಹೇಳ್ಬೋದು. ಸೂಪರ್ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಮೇಯ್ನಾಗಿ ಒಂದು ಬೇಜಾರಾಗೋದೇನೆಂದರೆ, ನೀವು ನೋಡ್ಕೊಬನ್ನಿ, ಎಲ್ಲ ಪ್ಯಾಟ್ರನ್ಗಳನ್ನ ನೋಡ್ಕೊಬಂದರೆ ಪ್ರೋಮೋಗಳದ್ದು ಗಿಲ್ಲಿಗೆ ನೆಗೆಟಿವ್ ಆಗಿರಬೇಕು ಒಂದು, ಯಾಕಂದರೆ ಎಂಗೇಜಾಗಿ ಇಟ್ಕೊಳ್ಳೋದಕ್ಕೆ. ಆ್ಯಂಡ್ ಮೆಗೇನ್ ಅಲ್ಲಿ ಗಿಲ್ಲಿಯವ್ರದ್ದೇ ಮೇನ್ ಟಾಪಿಕ್ ಆಗಿರುತ್ತೆ, ಓಕೆನಾ. ಅದಾದಮೇಲೆ ಸಂಡೇ ಅಂತ ಬಂದಾಗ ಫನ್ ಇರುತ್ತೆ, ಓಕೆನಾ. ಸೊ ಫನ್ ಇದ್ದಲ್ಲೂ ಕೂಡ ಗಿಲ್ಲಿನೇ. ಇವಾಗ ನೋಡಿ, ಎಲ್ಲೇ ಹೆಂಗೆ ವಿಷಯಗಳು ಹೋದರೂ ಕೂಡ ಗಿಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬರ್ತಿದೆ. ಜೊತೆಗೆ ಮೇಯ್ನಾಗಿ ಪ್ರೋಮೋಗಳಂತ ಬಂದಾಗ ಆ ದಿನಗಳ ಕಂಟೆಂಟ್ ಅಲ್ವಾ ಬರುವಂಥದ್ದು. ಬೇರೆ ಸ್ಪರ್ಧಿಗಳದ್ದು ಈ ಸೀಸನ್ ಕಂಪ್ಲೀಟ್ ನೋಡ್ಕೊ ಬಂದರೂ ಕೂಡ ಎಷ್ಟೋ ಜನ ಕಣ್ಣಿಗೆ ಕಾಣಿಸೋದಿಲ್ಲ, ಆ ರೀತಿ ಇದೆ. ಬಟ್ ಆದರೆ ಗಿಲ್ಲಿ ಒಂದು ದಿನ ಕೂಡ ಮಿಸ್ ಆಗಿಲ್ಲ. ಸೊ ಇಲ್ಲೇ ಅರ್ಥ ಆಗುತ್ತೆ ಗಿಲ್ಲಿ ಈ ಸೀಸನ್ ಯಾವ ಥರ ಕ್ಯಾರಿ ಮಾಡ್ಕೊಂಡು ಹೋಗ್ತಿದ್ದಾರೆ ಏನು ಕತೆ ಅಂತ. ಸೂಪರ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಗಿಲ್ಲಿ ಇರಲಿಲ್ಲ ಅಂದಿದ್ರೆ ಹೇಗಿರ್ತಿತ್ತು ಅನ್ಸುತ್ತೆ ಗೈಸ್ ಈ ಸೀಸನು, ಹೇಳಿ ನೋಡೋಣ. ಬಟ್ ನನಗನ್ಸಿದ್ದೇನೆಂದರೆ ಫೈಟ್ ಕೊಡಬೇಕಾಗಿತ್ತು ನಮ್ಮ ಸ್ಪರ್ಧಿಗಳು. ಎಲ್ಲೋ ಒಂದು ಕಡೆ ತುಂಬ ಜನ ಆಟ ಆಡುವಂಥ ರೀತಿಯಲ್ಲಿ ಬೇರೆ ಥರ ಆಟ ಆಡಿದ್ರು ಅಂತ ಅನ್ಸುತ್ತೆ. ಸ್ವಲ್ಪ ಫೈಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಕಾಂಪಿಟೇಷನ್ ಇದ್ದರೆ ಚೆನ್ನಾಗಿರ್ತಿತ್ತು. ನಾನು ಸೋಷಿಯಲ್ ಮೀಡಿಯಾ ಕೂಡ ನೋಡಿದಾಗ ಆ ವೋಟಿಂಗ್ ಪೋಲ್ಗಳನ್ನ ನೋಡ್ತಿರ್ಬೇಕಾದ್ರೆ ತುಂಬ ಮುಂದೆ ಇದ್ದಾರೆ ಗಿಲ್ಲಿಯವರು ಅಂತ ಅನ್ಸುತ್ತೆ. ಬಿಗ್ ಬಾಸ್ ಮನೆ ಅಷ್ಟೇ, ಈ ಪ್ರೋಮೋಗಳ ಲೆಕ್ಕ ಅಂತ ಹಾಕೋ ಬಂದರೆ ಕೂಡ ಎಷ್ಟೋ ಜನ ಕಣ್ಗೆ ಕಾಣೋದಿಲ್ಲ, ಆ ರೇಂಜ್ಗಿದೆ ಇವ್ರ ಆಟ ಅಂತ ಕೂಡ ಹೇಳ್ಬೋದು. ಅಥವಾ ತೋರಿಸ್ತಾನೆ ಕೂಡ ಇರ್ಬೋದು, ಅದು ಕೂಡ ಬರುತ್ತೆ ಒಂದು ಲೆಕ್ಕದಲ್ಲಿ. ಬಟ್ ಏನಪ್ಪ ಅಂದರೆ ಗಿಲ್ಲಿ ಮಾತ್ರ ಈ ಸೀಸನ್ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋದ್ರು ಅಂತ ಕೂಡ ಹೇಳ್ಬೋದು. ಒಳ್ಳೇದಾಗಲಿ ಆ ವ್ಯಕ್ತಿಗೆ. ಆ್ಯಂಡ್ ಜೊತೆಗೆ ಈ ಪ್ರೋಮೋ ಅಂತ ಬಂದಾಗ ಒಂದಿಷ್ಟು ವಿಷಯಗಳಿದೆ, ಸೊ ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ ಗಿಲ್ಲಿ.
ಏನೇನು ಓಡ್ತಾ ಇತ್ತು ತಲೆ?
ಗೈಸ್, ಏನೇನು ತಲೆಯಲ್ಲಿ ಓಡ್ತಾ ಇರ್ಬೋದು ಆ ಟೈಮಲ್ಲಿ ಗಿಲ್ಲಿಗೆ? ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಈ ಫ್ಯಾಮಿಲಿ ವೀಕ್ ಆಗಿಂದ ಮುಂಚೆನೇ, ಇನ್ನೂ ಹಿಂದೆನೇ, ಓಕೆನಾ? ಸೊ ಅವಾಗಲೇ ಕೂತ್ಕೊಂಡು ಫ್ಯಾಮಿಲಿ ವೀಕ್ ಬಂದಾಗ ಹೇಗಿರ್ಬೇಕು ಏನು ಕತೆ ಅಂತ ಯೋಚನೆ ಮಾಡ್ತಿದ್ರು. ಜೊತೆಗೆ ಕಾವ್ಯವ್ರ ಫ್ಯಾಮಿಲಿ ಬಂದಾಗ ಹಿಂಗೆ ಏನು ಕತೆ ಅಂತ ಕೂಡ ಯೋಚನೆ ಮಾಡ್ತಿದ್ರು. ಬಟ್ ಆ್ಯಕ್ಚುಲಿ ಅವ್ರು ಬಂದಾಗ ತುಂಬ ಚೆನ್ನಾಗೇ ಇದ್ರು, ಅದು ಬೇರೆ ವಿಷಯ ಬಿಡಿ. ಬಟ್ ಅವಾಗ ನಂಗನ್ಸಿದ್ದೇನೆಂದರೆ, ಹೋ ತುಂಬ ಮುಂದೆ ಇದ್ದಾರೆ ಗುರು ಈ ವ್ಯಕ್ತಿ, ಇವ್ರು ಬಂದರೆ ಹಿಂಗೆ ಹಿಂಗೆ ಆಗ್ಬೋದು, ಸೊ ಹಿಂಗೆ ಮಾಡೋಣ, ಇದೆಲ್ಲ ಥರ ಇರುತ್ತೆ ಅಂತ ಅನಿಸ್ತಿತ್ತು. ಸ್ವಲ್ಪ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡೋಕ್ಕೆ ಸಿಗಲಿಲ್ಲ, ಬಟ್ ಆದರೂ ಕೂಡ ಎಂಜಾಯ್ ಮಾಡ್ರು ಅಂತ ಗೊತ್ತಾಯಿತು. ಆ್ಯಂಡ್ ಜೊತೆಗೆ ಅವ್ರ ಫ್ಯಾಮಿಲಿ ಕಡೆಯಿಂದ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಗಿಲ್ಲಿ ಅಂತ ಫುಲ್ ಖುಷಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇವರ ಫ್ಯಾಮಿಲಿ ಕೂಡ ಇದ್ದರು. ಸೊ ಇವ್ರ ಫ್ಯಾಮಿಲಿ ಬಂದಾಗ ಇವರು ರೆಡಿಯಾಗಿದ್ದಂಥ ರೀತಿ, ಯಪ್ಪ ನಿಜವಲ್ಲ ಅವತ್ತು ರಾಜ ಕಣಂಗೆ ಕಾಣ್ತಾಯಿದ್ರು, ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದರು. ಸೊ ಅವತ್ತು ಮಾತ್ರ ಸಖತ್ತಾಗಿದ್ರು ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಸಖತ್ತಾಗಿ ರೆಡಿಯಾದಾಗ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಗುತ್ತಲ್ಲ, ಚೆನ್ನಾಗಿ ಎಲ್ಲರನ್ನೂ ಕೂಡ ಫೇಸ್ ಮಾಡ್ರು ಅಂತ ಕೂಡ ಹೇಳ್ಬೋದು. ಚೆನ್ನಾಗಿತ್ತು. ಬಟ್ ಅವತ್ತು ಹೇಳಿದಂಥ ಪ್ಲ್ಯಾನ್ ಇತ್ತಲ್ಲ, ಆ ಥರ ಇದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ, ಫನ್ ಆಗಿರೋದಿನ್ನ.
ಬ್ರಾಸ್ಲೆಟ್ ಕಳ್ಸಿದಾರೆ ಸರ್.
ಅಣ್ಣ, ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತಣ್ಣ, ಬ್ರೇಸ್ಲೆಟ್ ಎಂಗೇಜ್ಮೆಂಟ್ ಕಣ ತಂದು ಕೊಡೋದು ನಮ್ಮ.
ಏ ಗೈಸ್, ಇದು ನಿಜನಾ? ನನಗೆ ಗೊತ್ತಿಲ್ಲಪ್ಪ, ನಮ್ಮ ಕಡೆ ಎಲ್ಲ ಒಂದು ಸ್ವಲ್ಪ ಉಂಗುರ. ಸೊ ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ನಮಗಿಲ್ಲಿ ಇದನ್ನು ಫನ್ನಾಗಿ ಏನೋ ಮಾಡ್ತಿದ್ದಾರಾ ಅಥವಾ ರಿಯಲಾಗೂ ಇರ್ಬೋದಾ? ಇರ್ಬೋದು ಅನ್ಸುತ್ತೆ. ಕೆಲವೊಂದು ಕಡೆ ಇದ್ದರೂ ಇರುತ್ತೆ, ಹೇಳೋಕ್ಕಾಗಲ್ಲ. ಎಲ್ಲ ಒಂದೇ ಕಡೆ ಅಂದರೆ ಒಂದೇ ಕಡೆ ಏನು ಫಾಲೋ ಮಾಡ್ತಾರೆ ಅದೇ ರೀತಿ ಎಲ್ಲ ಕಡೆಯೂ ಇರೋದಿಲ್ಲ. ಸೊ ನಮ್ಮ ಮಂಡ್ಯ ಸೈಡ್ ಇರೋರು ಹೇಳ್ರಿ, ಬ್ರಾಸ್ಲೆಟ್ ಕೊಡ್ತಾರಾ ಹಾಕ್ತಾರಾ ಎಂಗೇಜ್ಮೆಂಟ್ಗೆ, ಏನು ಕತೆ ತಂದು ಕೊಡ್ತಾರಾ ಹೇಳಿ ನೋಡೋಣ. ಬಟ್ ಆ ಥರ ಏನಾರು ಆಯಿತು ಅಂದರೆ ಸಖತ್ತಾಗಿರುತ್ತೆ ವಿಷಯಗಳು. ಬಟ್ ಏನಪ್ಪ ಅಂದರೆ ಈ ಜೋಡಿ ತುಂಬ ಜನಕ್ಕೆ ಇಷ್ಟ ಇದೆ. ಸೊ ಫ್ಯೂಚರ್ಲಿ ಏನಾದರೂ ಒಳ್ಳೇದಾಯಿತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ನೋಡೋಣ ಸೀಸನ್ ಮುಗಿದ್ಮೇಲೆ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ?
ಸರ್, ನಮ್
ಸುದೀಪ್ ಅಣ್ಣ ಮಾತ್ರ ಎಷ್ಟು ನಗ್ತಾರೆ ಅಂದರೆ ಅದಕ್ಕೆ ಕಾರಣ ಆಗಿರುವಂಥದ್ದು ಗಿಲ್ಲಿ ಅವರೇ. ಆ್ಯಂಡ್ ಈಗ ಸುದೀಪ್ ಅಣ್ಣ ಅಂತ ಅಲ್ಲ, ನಾವುಗಳು ನಗೋದಕ್ಕೂ ಕೂಡ ಗಿಲ್ಲಿನೇ ಮೇನ್ ಕಾರಣ ಅಂತ ಕೂಡ ಹೇಳ್ಬೋದು. ಇಷ್ಟು ಜನಗಳ ನಗುವಿಗೆ ಒಬ್ಬ ವ್ಯಕ್ತಿ ಕಾರಣ ಆಗ್ತಿದ್ದಾನಂದರೆ ಅವ್ನಿಗೇನಾಗಬೇಕು ಹೇಳಿ? ಒಳ್ಳೇದಾಗಬೇಕು. ಖಂಡಿತ ಬೇಗನೆ ಒಳ್ಳೇದಾಗುತ್ತೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಒಳ್ಳೇದಾಗುತ್ತೆ. ನೋಡೋಣ, ಓಕೆನಾ?
ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ ಮೋಸ್ಟ್ಲಿ
ಇದು ಸತ್ಯ ಗುರು. ಯಾಕಂದ್ರೆ ನಮ್ಮ ಸೈಡು ಕೂಡ ರಿಂಗೆ ಮೇನ್ ಆಗಿ ಬ್ರಾಸ್ಲೆಟು ಕೊಡ್ತಾರೆ, ಇಲ್ಲ ಅಂತಲ್ಲ. ಎಂಗೇಜ್ಮೆಂಟಿಗೆ ಮೇನ್ ಆಗಿ ಉಂಗುರ ಅನ್ನೋದಲ್ವ ಮ್ಯಾಟ್ರ್ ಆಗುವಂಥದ್ದು. ಬಟ್ ಬ್ರಾಸ್ಲೆಟಲ್ಲಿ ಹಾಕೋರು ಇದ್ದಾರೆ ಅನ್ಕೋತೀನಿ, ನೋಡೋಣ, ತರ್ತಾರೆ ಅಂತ ಅನ್ಕೋತೀನಿ.
ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಹಾಕ್ಬಿಟ್ಟಿದೆ ಅದು.
ಸುದೀಪ್ ಅಣ್ಣ ಇದರಲ್ಲೆಲ್ಲ ಮಸ್ತ್ ಗುರು. ಆ್ಯಕ್ಚುಲಿ ಅಷ್ಟು ಈಸಿ ಇಲ್ಲ ಹೋಸ್ಟ್ ಮಾಡೋವಂಥದ್ದು. ಇನ್ಫ್ಯಾಕ್ಟ್ ಆ ಥರ ಸಿಚುವೇಶನ್ ಆದಾಗ ತುಂಬ ವಿಷಯಗಳನ್ನ ಮಾತಾಡಬೇಕಾಗತ್ತೆ. ಮತ್ತು ನಮಗೆ ಜಸ್ಟ್ 1 ಅವರ್ ತೋರಿಸ್ತಾರೆ ಅಷ್ಟೇ, ಬಟ್ ತುಂಬ ವಿಷಯಗಳಿರುತ್ತೆ, ನಾವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಮಾತಾಡಿರ್ತಾರೆ. ಮತ್ತು ತುಂಬ ವಿಷಯಗಳಿರುತ್ತೆ, ಅದ್ರಲ್ಲಿ ನಮ್ಗೆ ಕಟ್ ಮಾಡಿ ನಮ್ಗೆ ಕೊಡೋವಂಥದ್ದು, ಓಕೆನಾ? ಆದರೆ ಎಲ್ಲ ಸಿಚುವೇಶನ್ಗೆ ತಕ್ಕಂತೆ ಮಾತುಗಳನ್ನ ಆಡೋದಿದೆಯಲ್ಲ, ತುಂಬ ತುಂಬ ಕಷ್ಟ. ಯಾಕಂದರೆ ಒಂದು 30 ಸೆಕೆಂಡ್ ಇರುವಂಥ ಪ್ರೋಮೋಗೆ ನಮಗೆ ರಿಯಾಕ್ಷನ್ ಕೊಡೋದಕ್ಕೆ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ ಅಂದಾಗ ಅಷ್ಟು ಜನದ ಒಪಿನಿಯನ್, ಅಷ್ಟು ಜನದ ಪರ್ಸ್ಪೆಕ್ಟಿವ್ಗಳು, ಯಪ್ಪ ತಲೆ ಕೆಟ್ಟೋಗುತ್ತೆ. ಹಾಗಿದ್ರು ಕೂಡ ಸುದೀಪಣ್ಣ ನೆಕ್ಸ್ಟ್ ಲೆವೆಲಲ್ಲಿ ಹೋಸ್ಟ್ ಮಾಡ್ತಾ ಅಂತಲೇ ಹೇಳ್ಬೋದು. ಸೂಪರ್.
ಹೇಳ್ತಾರೆ ಗಿಲಿ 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 ಅಂತ, ಬಟ್ ಆದ್ರೂ ಕೂಡ ಅವರು ಗಿಲಿ ಪಕ್ಕನೆ ಹೋಗಿ ಕುತ್ಕೊಳ್ತಾರೆ.
ಆ್ಯಂಡ್ ಇಲ್ಲಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಆ್ಯಕ್ಚುಲಿ ರಕ್ಷಿತಾ ಹೇಳೋದ್ರಲ್ಲೂ ಅರ್ಥ ಇದೆ, ಯಾಕಂದರೆ ತುಂಬ ವಿಷಯಗಳಲ್ಲಿ ಆ ಥರ ಆಗಿದ್ದು ಕೂಡ ನಾವು ನೋಡಿದ್ದೀವಿ, ಗಿಲ್ಲಿ ಗಿಲ್ಲಿ ಗಿಲ್ಲಿ. ಬಟ್ ಇಲ್ಲಿ ರಕ್ಷಿತಾ ಅರ್ಥ ಮಾಡ್ಕೋಬೇಕಂದ್ರೆ ಗಿಲ್ಲಿ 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 ಅಂತ ಯಾಕೆ ಹೇಳ್ತಿದ್ದಾರೆ ಅನ್ನೋದನ್ನು, ಓಕೆನಾ? ಒಂದು ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಗಿಲ್ಲಿ ಸಿಕ್ಕಾಪಟ್ಟೆ ತಲಾಟೆ, ಕೆಣ್ಕೋದು ಜಾಸ್ತಿ, ಕಾಲಿಡೋದು ಜಾಸ್ತಿ. ಸೊ ಆ ಪಾಯಿಂಟ್ನ ಹೇಳಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ಬೇರೆಯವ್ರಿಗೆ ಹೇಳೋಕ್ಕಿಂತ ಮುಂಚೆ ಒಂದು ನಾಮಿನೇಟ್ ಮಾಡ್ಬೇಕಾಗ್ಬೋದು, ಒಂದು ಕಾರಣಗಳು ಕೊಡೋಕ್ಕಿಂತ ಮುಂಚೆ ಕಾವ್ಯವರು ಅದೇ ಕಾರಣಗಳನ್ನ ಗಿಲ್ಲಿ ಹತ್ರ ಡಿಸ್ಕಷನ್ ಮಾಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಗಿಲ್ಲಿ ಅವರು ಹೇಳ್ತಾರೆ ಗೊತ್ತಾ, ಫಾಲೋ ಮಾಡ್ಬೇಕಾರೆ ಅಲ್ಲೇ ಗೊತ್ತಾಗುತ್ತೆ ಇವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಇದೆ. ಮೊದಲು ಕಾವ್ಯ ಏನಾದ್ರು ಹೇಳಬೇಕು ಅಂದರೆ ಫಸ್ಟು ಗಿಲ್ಲಿ ಹತ್ರ ತಲುಪಿರೋ ವಿಷಯ ಸರಿ ಮಾಡ್ಕೋ, ಇದು ತಪ್ಪಾಗ್ತಿದೆ ಹಾಗೆ ಅಂತ. ಆಮೇಲೆ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ರಕ್ಷಿತರ ಒಂದು ಮಿಸ್ ಮಾಡ್ತಿದ್ದಾರೆ ಇಲ್ಲಿ, ಅವ್ರು ಹೇಳಿದಂಥ ಮಾತನ್ನೇ ಅವ್ರು ಮರಿತಿದ್ದಾರೆ ಅಂತ ಅನ್ಸುತ್ತೆ. ಇವಾಗ ಗಿಲ್ಲಿ ಗಿಲ್ಲಿ ಅಂತ ಹೇಳ್ಬಿಟ್ಟು ಇವಾಗ ಹಿಂಗೆ ಬಂದು ಕೂತ್ಕೋತಾರೆ ಅಂತಲ್ವ ಪಾಯಿಂಟು. ಇವರೇ ಒಂದು ಪಾಯಿಂಟ್ ಹೇಳಿರ್ತಾರೆ, ಏನಪ್ಪ ಅಂದರೆ ಇಲ್ಲಿ ಗಿಲ್ಲಿಗೆ ಅವ್ನು ತಪ್ಪು ಮಾಡ್ತಿರ್ಬೇಕಾದ್ರೆ ಅದು ತಪ್ಪು ಅಂತ ಹೇಳಲ್ಲ ಕಾವ್ಯ, ಸರಿ ಮಾಡು, ತಪ್ಪು ಮಾಡಿದ್ರು ತಪ್ಪು ಮಾಡೋಕೆ ಬಿಡ್ತಾರೆ ಅನ್ನೋ ರೀತಿ ಒಂದು ಪಾಯಿಂಟ್ ಇಟ್ಕೊಂಡು ಹೇಳಿರ್ತಾರೆ, ಓಕೆನಾ? ಬಟ್ ಈ ರೀತಿ ನೋಡ್ರೆ ಅದು ಉಲ್ಟಾ ಪಲ್ಟಾ ಆಗ್ತದೆ. ಸೊ ಇದರಲ್ಲಿ ಒಂದು ವ್ಯಾಲಿಡ್ ಪಾಯಿಂಟ್ ಅನ್ನೋದು ಇರೋದಿಲ್ಲ. ಯಾಕೆ ಹಿಂಗಾಗುತ್ತೆ ಅಂದರೆ ಈ ಜಲಸ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಮುಂದೆ ಕೇಳಿಸ್ಕೊಳ್ಳಿ,
ಎಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ, ನಿಮಗಂತೂ ಸ್ವಲ್ಪ ಉರಿಯತ್ತೆ.
ಸಿಕ್ಕಾಪಟ್ಟೆ ನಗ್ತಾ ಇದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಈಗ ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರು ಜೊತೆಲಿರೋದನ್ನ ನೋಡಿದ್ರೆ ಇವರು ಸ್ವಲ್ಪ ಹುರ್ಕೋತಾರೆ ಅಂತ ಅನ್ಸುತ್ತಾ ನಿಮಗೆ? ಖಂಡಿತವಾಗ್ಲೂ ಎಸ್ ಅಂತಲೇ ಹೇಳ್ಬೋದು. ಯಾಕೆ ಮಾತು ಹೇಳ್ತೀನಿ ಅಂದರೆ ಆ ಜಲಸ್ ಫೀಲು, ಆ ಪ್ರೀತಿ ಅನ್ನೋದಿರುತ್ತೆ. ಇವಾಗ ನಾವೇನೊಬ್ಬ ವ್ಯಕ್ತಿ ನಾವು ತುಂಬ ಇಷ್ಟಪಡ್ತೀವಿ ಅಂದಾಗ ಆ ವ್ಯಕ್ತಿ ಬೇರೆಯವ್ರ ಜೊತೆ ಇದ್ದರೆ ನಮಗೊಂದು ಸ್ವಲ್ಪ ಫೀಲ್ ಆಗುತ್ತಲ್ಲ, ಅದೇ ರೀತಿ ರಕ್ಷಿತಂಗೂ ಆಗುತ್ತೆ. ಅದನ್ನು ಬೇಡಾಗಿ ತಗೊಳ್ಳೋದೇನು ಬೇಡ. ಬಟ್ ಅದ್ರಲ್ಲಿ ಒಂದೇನಪ್ಪ ಅಂದರೆ ಆ ಜಲಸ್ ಫೀಲ್ ಅನ್ನೋದು ಜಾಸ್ತಿ ಆಗಬಾರ್ದು. ಈಗ ರಘುವಣ ಮೇಲೂ ಕೂಡ ಜಲಸ್ ಫೀಲ್ ಇದೆ. ನಿಮಗೆ ರೀಸೆಂಟ್ ಒಂದು ಎರಡನೇ ಪ್ರೊಮೋನ್ ಏನೋ ಅನ್ಸುತ್ತೆ, ನಿನ್ನೆ ಮೊನ್ನೆ ಒಂದು ವಿಡಿಯೋ ಮಾಡಿ ಚೆಕ್ ಮಾಡಿ, ಅಲ್ಲಿ RashikaShetty ಕೂಡ ಹೇಳ್ತಾರೆ ರಘುವಣ್ಣ ಕೂತಿರೋದು, ರಾಶಿಕಾ ಅವ್ರ ಜೊತೆ ಕೂತಿರೋದು ಇಷ್ಟ ಆಗಿಲ್ಲ ಆ್ಯಕ್ಚುಲಿ ರಕ್ಷಿತಾ ಶೆಟ್ಟಿಗೆ. ಸೊ ಅದು ಯಾಕೆ ಅಂದರೆ ಅದೊಂದು ವಿಷಯ ಏನಪ್ಪ ಅಂದರೆ ನೋಡಿ, ಅಲ್ಲಿ ಅನ್ಕಂಫರ್ಟಬಲ್ ಅಥವಾ ಕೂತಿರೋ ರೀತಿ ಸರಿಯಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಬಟ್ ಅಲ್ಲಿ ನಿಜವಾದ ವ್ಯಾಲಿಡ್ ಪಾಯಿಂಟ್ ಇಲ್ಲ. ವಿಷಯ ಏನು ಗೊತ್ತಾ, ಇಷ್ಟ ಆಗ್ತಿಲ್ಲ, ರಘುವಣ ತನ್ನ ಜೊತೆ ಇರಬೇಕು, ಬೇರೆಯವ್ರ ಜೊತೆ ಇರೋದು ಇಷ್ಟ ಆಗ್ತಿಲ್ಲ, ಓಕೆನಾ? ಆದರೆ ಅದನ್ನು ಹೇಳೋಕ್ಕಾಗಲ್ಲ. ಬಟ್ ಹಿಂಗೆ ಹೇಳ್ತಾರೆ, ಹಿಂಗೆ ಹೇಳಿದಾಗ ಅವ್ರು ರಾಂಗ್ ಆಗಿಬಿಡ್ತಾರೆ. ಅದಕ್ಕೆ ಹೇಳುವಂಥದ್ದು ಈ ಜಲಸ್ ಫೀಲ್ ಅಂತ ಬಂದಾಗ ತುಂಬ ಎಡವಟ್ಗಳಾಗುತ್ತೆ, ತುಂಬ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇವಾಗ ನಾವೇನೋ ಹೇಳ್ತೀವಿ ಗೊತ್ತಾ, ಅದು ಕ್ಲಾರಿಟಿ ಇರೋದಿಲ್ಲ. ಇವಾಗ ನಾವು ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಬಟ್ ಅದು ಕ್ವಶನ್ ಮಾಡಿದಾಗ ಅದಕ್ಕೆ ಉತ್ತರ ಇಲ್ಲ, ಓಕೆನಾ? ಅದಕ್ಕೇನೆ ಹೇಳುವಂಥದ್ದು ಈ ಜಲಸ್ ಫೀಲಿಂದ ಒಂದಿಷ್ಟು ವಿಷಯಗಳು ಆಗ್ತಿದೆ ಈ ಬಿಗ್ ಬಾಸ್ ಮೇಲೆ, ಓಕೆನಾ? ಕಾವ್ಯ ವಿಷಯದಲ್ಲೂ ಕೂಡ, ಸ್ಪಂದನ ವಿಷಯದಲ್ಲಿ ಆಗ್ಬೋದು, ಮತ್ತು ಈಗ ರಘುವಣ ನೋಡಿದ್ವಲ್ಲ ಆ ಥರ. ಹಿಂಗಾದಾಗ ಇಲ್ಲಿ ತಲೆಯಲ್ಲಿ ಕ್ಲಾರಿಟಿ ಇದ್ದರೆ ಇಲ್ಲಿ ಚೆನ್ನಾಗಿ ಮಾತು ಬರುತ್ತೆ, ಇಲ್ಲೇ ಕ್ಲಾರಿಟಿ ಇಲ್ಲ ಅಂದರೆ ಇಲ್ಲಿ ಮಾತುಗಳು ಬರಲ್ಲ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಈ ನಾಮಿನೇಷನ್ ವಿಷಯದಲ್ಲೂ ಕೂಡ ಬರಲ್ಲ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನಿನ್ನೆ, ಚೆಕ್ ಮಾಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರಕ್ಷಿತ್ ಅವ್ರು ಕ್ಲಿಯರಾಗಿ ಹೇಳ್ತಾರೆ, ಗಿಲ್ಲಿ ಕಾವ್ಯ ಜೊತೆ ಮಾತಾಡಿದ್ರೆ ನನಗೆ ಇರಿಟೇಷನ್ ಆಗುತ್ತೆ ಅಂತ. ಸೊ ಅಲ್ಲೇ ಗೊತ್ತಾಗುತ್ತೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಈಗ ರಕ್ಷಿತ್ ಅವ್ರನ್ನ ನೀವು ಆಟ ನೋಡ್ಕೊಬಂದರೆ ಎಲ್ಲವೂ ಕೂಡ ಚೆನ್ನಾಗಿದೆ. ಈ ಒಂದು ಜಲಸ್ ಫೀಲಿಂದ ಒಂದಿಷ್ಟು ಎಡ್ವರ್ಟ್ ಆಗ್ತಿದೆ, ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಒಳ್ಳೇದಂತ ಅನ್ಕೋತೀನಿ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ.
ಬಟ್ ಕಾವ್ಯ ಹೊರಗೆ ಕಳ್ಸ್ಬಿಟ್ರೆ ನಾನು ಗಿಲ್ಲಿ ಪಕ್ಕ ಕುತ್ಕೊಂಡ್ಬಿಡ್ತೀನಿ.
Super Sunday with ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಇಲ್ಲಿ ರಕ್ಷಿತ್ ಅವ್ರಿಗೆ ಗಿಲ್ಲಿ ಕಂಡ್ರೆ ಇಷ್ಟ, ಗಿಲ್ಲಿಗೆ ಕಾವ್ಯನ್ ಕಂಡ್ರೆ ಇಷ್ಟ, ಇಷ್ಟೇ ವಿಷಯ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಒಂದಿಷ್ಟು ವಿಷಯಗಳಾಗಿದೆಯಲ್ಲ, ಇವಾಗ ನಿಮಗೆ ತುಂಬ ಜನಕ್ಕೆ ಇದು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದಕ್ಕೆ ಅರ್ಥ ನಿಮ್ಗೆ ನಿಜವೂ ಸತ್ಯ ಅಂತ ಗೊತ್ತಾಗಬೇಕು ಅಂದರೆ ಧ್ರುವ ಅಂತ ಹೇಳಿದ ಮಾತನ್ನ ಕೇಳಿ, ಇವರು ರಜತ್ ಹೋಗ್ಬೇಕಾದ್ರೆ ಹೇಳ್ತಾರಲ್ಲ ಆ ಮಾತುಗಳನ್ನ ಕೇಳಿ, ಮತ್ತು ಇವರು ಇವಾಗ ಮಾಡ್ಕೊಬಂದಿರೋದೆಲ್ಲನೂ ಕೂಡ ನೋಡ್ಕೊಬನ್ನಿ, ಕ್ಲಿಯರಾಗಿ ಗೊತ್ತಾಗುತ್ತೆ ಆ ಜಲಸ್ ಫೀಲ್ ಇದೆ. ಆ್ಯಂಡ್ ಗಿಲ್ಲಿ ಜೊತೆ ಇರೋಕೆ ತುಂಬ ಇಷ್ಟ. ಆ್ಯಂಡ್ ಅವರೇ ಬಾಯ್ಬಿಟ್ಟು ಕೂಡ ಹೇಳಿದ್ದಾರೆ, ನನಗೆ ಗಿಲ್ಲಿ ಥರನೇ ಗಂಡ ಇಷ್ಟ ಆದರೆ ತರಲೆ ತಮಾಷೆ ಮಾಡ್ಕೊಡ್ತಲ್ಲ ಆ ಥರ ಅಂದ್ಕೊಡಿ, ಓಕೆನಾ. ಗಿಲ್ಲಿನೇ ಬೇಕು ಅಂತಲ್ಲ, ಗಿಲ್ಲಿ ಥರ. ಅದಾದಮೇಲೆ ಹಾವೇಣಿ ಅಂತ ಬಂದಾಗ ಕೂಡ ಅವ್ರಿಗೆ ಗಿಲ್ಲಿ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇವರು ಕೂಡ ಜಾಲಿಯಾಗಿರ್ತಾರೆ ಯಾವಾಗಲೂ ಕೂಡ, ಯಾವುದೂ ತುಂಬ ಸೀರಿಯಸ್ ತಗೊಂಡು ಎಲ್ಲ ಓವರ್ ರಿಯಾಕ್ಟ್ ಮಾಡ್ಕೊಂಡೆಲ್ಲ ಕೂತ್ಕೊಳ್ಳೋಕೆ ಹೋಗಲ್ಲ, ಫನ್ನ ತೊಗೊಂಡು ಹೋಗ್ತಾರಲ್ಲ, ಸೇಮ್ ಅದೇ ಕ್ಯಾರೆಕ್ಟರ್ಗಳು ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಇದೆಲ್ಲ ನೋಡ್ತಿರ್ಬೇಕಾದ್ರೆ ಆ ಪ್ರೀತಿ ಅನ್ನೋದಿದೆ, ಒಳ್ಳೆ ಪ್ರೀತಿ, ಓಕೆನಾ. ಒಂದು ಫ್ರೆಂಡ್ ಆಗೋದು ಕೂಡ ನೀವು ತಗೋಬೋದು. ಸೊ ಆ ಪ್ರೀತಿ ಇರೋದ್ರಿಂದ ಒಂದಿಷ್ಟು ವಿಷಯ ಆಗ್ತದೆ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನ್ಸುತ್ತೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಅದೊಂದನ್ನ ಸ್ವಲ್ಪ ಜಲಸ್ತಿನ ಕಂಟ್ರೋಲ್ ಮಾಡಿಕೊಂಡು ಒಂದು ಮೆಚೂರಾಗಿ ಹ್ಯಾಂಡಲ್ ಮಾಡಿಬಿಟ್ರೆ ಅವ್ರಿಗೂ ಕೂಡ ಒಳ್ಳೇದಾಗುತ್ತೆ, ಬೇರೆಯವ್ರು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಬಟ್ ನೋಡೋಣ, ಸುದೀಪ್ ಅಣ್ಣನೇ ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ, ಗೊತ್ತಾಗುತ್ತೆ ಗೈಸ್ ಯಾರಿಗ್ಯಾರು ಕೂಡ ಆ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರ ಮೇಲೆ ಯಾರು ಯಾರು ಯಾರ ಥರ ನೋಡ್ತಾ ಇದ್ದಾರೆ, ಯಾವ ಪ್ರೀತಿ ಇದೆ ಏನು ಕತೆ ಅಂತ, ಓಕೆನಾ. ಸೊ ಅಲ್ಲಿ ಒಂದು ಒಳ್ಳೆ ಪ್ರೀತಿ ಕಾಣಿಸುತ್ತೆ ನನಗಂತೂ, ಅದಕ್ಕೆ ನಾನು ಅದನ್ನು ನೆಗೆಟಿವ್ ಆಗಿ ಕೂಡ ಹೇಳೋದಿಲ್ಲ. ಬಟ್ ಏನಪ್ಪ ಅಂದರೆ ಆ ಪ್ರೀತಿಯಿಂದ ಒಂದಿಷ್ಟು ವಿಷಯಗಳಾಗ್ತಿದೆಯಲ್ಲ, ಅದು ತಪ್ಪಿದೆ, ಅದನ್ನು ಮಾಡಬಾರ್ದು ರಕ್ಷಿತ್ ಅವರು. ನೋಡುವ ಮುಂದೆ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ನಗ್ತಿದ್ದಾರೆ, ಎಲ್ಲರೂ ನಗ್ತಾರೆ ಅಂದರೆ ಅವರೇ ತಮಾಷೆಗೆ ತಗೋತಿದ್ದಾರೆ ಅಂದಮೇಲೆ ನೀವು ಯಾರೂ ಸೀರಿಯಸ್ಸಾಗಿ ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿರುವಂಥ ಎಲ್ಲ ಸ್ಪರ್ಧೆಗಳು ಕೂಡ ಗೊತ್ತಿದೆ ಅಲ್ಲಿ ರಕ್ಷಿತ್ ಅವ್ರು ಯಾಕೆ ಹಿಂಗೆ ಮಾಡ್ತಾರೆ ಏನು ಕತೆ ಅಂತ, ಇನ್ಕ್ಲೂಡಿಂಗ್ ಸ್ಪಂದನ ಮತ್ತು ಇವ್ರಿಗೂ ಕೂಡ ಕಾವ್ಯಂಗೆ ಕೂಡ ಗೊತ್ತಿದೆ. ಒಂದು ಸಲ ಕ್ಲಾಪ್ ಹೊಡಿತಾರೆ ಅಂದರೆ ಇಬ್ಬರು ಕೂಡ ಇದು ಮಾಡ್ಕೋತಾರೆ, ಐಫೈ ಮಾಡ್ಕೋತಾರೆ, ಅಲ್ಲೇ ಅರ್ಥ ಆಗಿರಬೇಕು ನಿಮಗೆ, ಓ ಇಲ್ಲ ಆಲ್ರೆಡಿ ಅಂದ್ಕೊಂಡಿದ್ದಾರೆ ಇವರು ಅಂತ, ಅಷ್ಟೇ ವಿಷಯ. ಅದಕ್ಕೆ ರೇಗಿಸ್ತಾರೆ ಕೂಡ ಇರ್ತಾರೆ ಸ್ವಲ್ಪ ಸ್ವಲ್ಪ. ಸೊ ಇರಲಿ, ಏನೂ ಮಾಡೋಕ್ಕಾಗಲ್ಲ, ಇನ್ನು ಸ್ವಲ್ಪ ದಿನದ ಮುಗಿಲಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.